आद्यकवीश नमः शिवाय। आपच्छेदा नमः शिवाय। आमयभेदा नमः शिवाय। आर्तसुबन्धो नमः शिवाय। उज्ज्वलगात्रा नमः शिवाय। ओङ्कारकरा नमः शिवाय। करुणापाङ्गा नमः शिवाय। कर्माध्यक्षा नमः शिवाय। काङ्क्षारहिता नमः शिवाय। कामितवरदा नमः शिवाय। कालाबाध्या नमः शिवाय। गुणमणिहारा नमः शिवाय। धरणिसीमा नमः शिवाय। चिद्घनरूपा नमः शिवाय। चिद्रूपाङ्गा नमः शिवाय। चिरचिन्मात्रा नमः शिवाय। चिरसुखसारा नमः शिवाय। जगदाधारा नमः शिवाय। जन्मविदोरा नमः शिवाय। ज्ञानजलनिधे नमः शिवाय। ज्योतिपुञ्जा नमः शिवाय।
ಅಂತೇಳಿ ಹುಬ್ಳಿಯವರು, ಉಣಕಲ್ದವರು. ಇದು ಉಳ್ವಿ ಚನ್ನಬಸವಣ್ಣವ್ರ ದೇವಸ್ಥಾನ. ಉಳ್ವಿ ಚನ್ನಬಸವಣ್ಣನವರು ಹುಬ್ಳಿಯಿಂದ ಇದು ಉಳ್ವಿ ಹೋಗೋ ಟೈಮ್ದಲ್ಲಿ ಹುಬ್ಳಿಯಲ್ಲಿ ಉಣಕಲ್ದಲ್ಲಿ ಲಿಂಗ ಪೂಜೆ ಮಾಡ್ಕೊಂಡು ವಸ್ತಿ ಹೋಗಿದ್ರು. ಆ ಪ್ರತೀತಿ ಇದೆ, 12ನೇ ಶತಮಾನದಲ್ಲಿದೆ. ಇದು ವಿಶೇಷ ಉತ್ಸವವಾಗಿ ನಾವಿದು ಜಾತ್ರೆ ಮಾಡ್ತಾ ಇದ್ದೀವಿ. 1950ನೇ ಇಸ್ವಿಯಿಂದ ಜಾತ್ರೆ ಮಾಡ್ತಾನೆ ಬಂದಿದ್ದೀವಿ. ಈಗ ಜಾತ್ರೆ ಸ್ವಂತ ತೇರು ಮಾಡಿ 15 ವರ್ಷ ಆಯ್ತು, 13 ವರ್ಷ ಆಯ್ತು.
ಇಲ್ಲಿಂದ ಅವ್ರು ಎಲ್ಲಿ ಹೋದ್ರು?
ಇಲ್ಲಿಂದ ಉಳವಿಗೆ ಹೋದ್ರು.
ಉಳಿವಿಗೆ ಹೋದ್ರು.
ಉಳವಿಗೆ ಹೋಗೋಕ್ಕಿಂತ ಮುಂಚೆ ಹುಬ್ಳಿಯಲ್ಲಿದ್ದು ಲಿಂಗ ಪೂಜೆ ಮಾಡಿಕೊಂಡು ಇಲ್ಲಿ ವಸ್ತಿ ಮಾಡಿದ್ರು. ಈ ಗುಡಿ ದೇವಸ್ಥಾನದ ಒಂದು ಪೂಜಾರಿ ಇರ್ತಕ್ಕಂಥ ಅವ್ರು ಇಲ್ಲಿದ್ದಾರೆ, ವೀರಣ್ಣ ಪೂಜೆ ಮಠಪತಿ ಅಂತೇಳಿ. ವೀರಣ್ಣ ಮಠಪತಿ ಅಂತೇಳಿ ಇದು ಉಸ್ತುವಾರಿ ಅವರ ತಂದೆಯವರ ಅಜ್ಜ ಮುತ್ತಾದವರ ಕಾಲದಿಂದ ಪೂಜೆ ಮಾಡ್ಕೊಂತ ಬಂದಿದ್ದಾರೆ ಅವರು.
ಮೂರು ತಲೆಮಾರಿಂದ ಅವರೇ ಮಾಡ್ಕೊಂತ
ಅಜ್ಜ ಮುತ್ತಾದ.
ಶಿವಾಯ ನಾದಶರೀರ ನಮಃ ಶಿವಾಯ. ನಿಗಮಾಭೇದ್ಯ ನಮಃ ಶಿವಾಯ. ನಿಜ ನಿಶ್ಚಿಂತ ನಮಃ ಶಿವಾಯ. ನಿಜ ಸುಖ ಭರಿತ ನಮಃ ಶಿವಾಯ ನಿತ್ಯವಿನೋದ್ನಾ ನಮಃ ಶಿವಾಯ ನಿತ್ಯವಿಮುಕ್ತಾ ನಮಃ ಶಿವಾಯ. मङ्गलधामन् नमः शिवाय मन्त्रावयवा नमः शिवाय महिमविलोला नमः शिवाय।